ನೋಡಿಲ್ಲ ಸರ್.
ಹಾಂ ಹಾಂ.
ಇಲ್ಲಿ ಸಿಕ್ಕರಲ್ಲ ಅಷ್ಟೇ, ಅಕ್ಕನ ಜೊತೆ ಬಂದರು ಮೇಲೆ ತೋಟಕ್ಕೆ, ಅದು ಬಿಟ್ರೆ ಅಲ್ಲಿ ನೋಡಿಲ್ಲ, ಕೆಲಸ ಮಾಡೋದು ನೋಡಿಲ್ಲ.
ಹಾಂ. ಕೆಲಸ ಮಾಡೋದು ನೋಡಿಲ್ಲ.
ನೋಡಿಲ್ಲ ನೋಡಿಲ್ಲ.
ಹಾಂ ಹಾಂ. ಈಗ ನೀವು ರಾಜಗೋಪಾಲ್ ಅವರು ನಿಮ್ಮ ಹತ್ರ ತುಂಬ ಚೆನ್ನಾಗಿದ್ದಾರೆ, ಆಪ್ ತುಂಬ ಆಪ್ತರು ಅಂತ ಹೇಳಿದ್ರಿ. ಅವ್ರೇನಾದ್ರು ನೀವು ಇದ್ರ ಬಗ್ಗೆ ನಿಮ್ಗೆ ಹೇಳಿದ್ರಾ?
ಸಾಕು ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ.
ಅವ್ರೇನೋ ಅಡುಗೆ ಮಾಡಕ್ಕೆ ಕರ್ಕೊಂಬಂದು ಬಿಟ್ಕೊಂಡವ್ರು ಅಂತ ನಾನು ತಿಳ್ಕೊಂಡಿದ್ದು. ಅಡುಗೆ ಮಾಡಕ್ಕೆ ಬೇಕಲ್ಲ ಇವ್ರಿಗೆ, ಒಬ್ಬರೇ ಇರ್ತಾರಲ್ಲ, ಅಡುಗೆ ಗಿಡಿಗೆ ಮಾಡಕ್ಕೆ ಬಂದಿರ್ತಾರೆ
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ ಹಾಂ. ಈಗ ರಾಜಗೋಪಾಲ್ ಅವರು ಇಲ್ಲಿಗೆ ಎಷ್ಟು ದಿವ್ಸಕ್ಕೆ ಒಮ್ಮೆ ಬರ್ತಿದ್ರು?
ಸರ್. ಅವ್ರು ಇಲ್ಲೇ ಇರ್ತಾರೆ ಸರ್, ದನಕರ ಮೇಸ್ಗಳು.
ಹಾಂ. ಅವ್ರ ಫ್ಯಾಮಿಲಿಯೆಲ್ಲ ಎಲ್ಲಿದ್ದಾರೆ?
ಅವ್ರ ಫ್ಯಾಮಿಲಿ, ಅವ್ರ ಹೆಂಡ್ತಿ ಎಲ್ಲ ಬೆಂಗ್ಳೂರ್ಲವ್ರೆ, ಮಕ್ಕಳು ಬೆಂಗ್ಳೂರು, ಹೆಂಡ್ತಿ ಮಕ್ಕಳೆಲ್ಲ.
ಹಾಂ ಹಾಂ ಹಾಂ.
ಆ ವಯ್ಯಮ್ಮ ಒಬ್ಬನೇ ಸಾಯ್ತಾನೆ ಇಲ್ಲಯ್ಯ. ಎಲ್ಲಿ ಅಡುಗೆ ಮಾಡ್ಕೊಂಡು ಪಾಡ್ಕೊಂಡು ಅವನೇ ಕುಂಟ್ಕೊಂಡು ಪಾಂಟ್ಕೊಂಡು ಜೀವನ ಮಾಡ್ತಾನೆ
ಹಾಂ ಹಾಂ. ಈಗ ರಾಜಗೋಪಾಲ್ ಅವ್ರು ನೋಡೋಕೆ ಏನಾದ್ರು ಪ್ರಜ್ವಲ್ ರೇವಣ್ಣ ಅವ್ರು ಏನಾದ್ರು ಬರ್ತೀರಾ ಇಲ್ಲಿಗೆ?
ಸರ್. ಪ್ರಜ್ವಲ್ ನೋಡಿಲ್ಲ ಸರ್ ನಾವು.
ಹಾಂ ಹಾಂ.
ನೋಡಿ ರೋಡ್ ಗೀಡಲ್ಲಿ ಹೋಗಿರ್ಬೋದು ಗೊತ್ತು, ಇಲ್ಲಿಗೆಲ್ಲ ಬಂದಿರ್ ನಾವು.
ಹಾಂ
ನಾನು ಬರ್ತಾ ಇರ್ತೀನಲ್ಲ ಇಲ್ಲಿಗೆ.
ಹಾಂ ಹಾಂ. ಪ್ರತಿದಿನ ಬರ್ತೀರಾ?
ಹಾಂ ಬರ್ತೀನಿ, ಹೋಯ್ತಾ ಇರ್ತೀನಿ, ಬರ್ತೀನಿ ಹೋಯ್ತೀನಿ. ಈಗ ಬಂದಿಲ್ವಾ?
ಹ್ಞೂ ಹ್ಞೂ.
ನಾವು ಡೈಲಿ ಬರೋದೇ, ಬಂದು ಇವ್ರ ಮಕ ನೋಡಿ ಹೋಯ್ತೀನಿ.
ಹಾಂ ಹಾಂ. ಈಗ ಮೊನ್ನೆ ಸಂತ್ರಸ್ತ ಮಹಿಳೆನೇ ಅಂತ ನಿಮ್ಗೆ ಹೆಂಗೆ ಗೊತ್ತಾಯಿತು?
ಈ ನೆನ್ನೆ ಪೊಲೀಸರು ಎಲ್ಲ ಬಂದು ಹಿಂಗಾದ್ಮೇಲೆ ಹೇಳಿದ್ ಹುಡುಕ್ತಾವ್ರು ಯಾರು ಹೆಂಗ್ಸಿಗೆ ಅಂತ.
ಹಾಂ ಹಾಂ ಹಾಂ.
ಆಗ ಗೊತ್ತಾಗಿದ್ದಾರು. ಓ ಅಮ್ಮನ ಜೊತೆ ನಾನು ಮಾತಾಡಿದ್ದೀನಿ ಅಂದರೆ ನಮ್ಮ ಮೂರು ಹುಡುಗರಿಗೆ ನಾನು ನೋಡಿದ್ದೀನಿ, ನಾನೇ ಮಾತಾಡ್ತೀನಿ, ಯಾವ ಊರು ಅಂತಲೂ ಕೇಳಿದ್ದೀನಿ, ಎಚ್ ಡಿ ಕೋಟೆ ಅಂತ ಅಮ್ಮ ಹೇಳವಳೆ.
ಹಾಂ ಹಾಂ. ಹಾಂ ಹಾಂ.
ಮನೆ ತಗೊಂಡಾಗ ನಾನೇ ಮಾತಾಡ್ತೀನಿ, ಏ ಹ್ಞೂ ನಾನೇ ನೋಡಿನ ಮರ್ಯ ಅಂತ ಹೇಳಿದ್ದೀನಿ.
ಹ್ಞೂ.
ಕೇಳಿಬೇಕಾರೆ ನಮ್ಮ ಊರವ್ರಿಗೆ ನಾನು ಹೇಳಿದ್ದು.
ಪೋಲ್ ಪೊಲೀಸವ್ರು ಇಲ್ಲಿ ತೋಟಕ್ಕೆ ಬಂದಾಗ ನೀವು ಬಂದಿದ್ದೀರಾ ಇಲ್ಲಿಗೆ?